ಮಂಗಳಾರತಿಯನ್ನು ಮಾಡಿಬಿಟ್ಟು ಎಲ್ಲರೂ ನಿಂತ್ಕೊಂಡ್ಬಿಟ್ರು. ಇವ್ರಿಗೆ ಆಶ್ಚರ್ಯ ಆಯಿತು. ಕೇಳಿದರು, ಅವ್ರೇನು ಅಂದ್ಕೊಂಡ್ರು ಅಂದರೆ, ಭಗವಂತ ನಿರಾಕಾರ, ಭಗವಂತ ನಿರಾಕಾರ ಅನ್ನೋದನ್ನು ನೀವು ಸಾಬೀತುಪಡಿಸ್ತಾ ಇದ್ದೀರಲ್ಲ, ನೀವು ಪೀಠಕ್ಕೆ ಮಾತ್ರ ನೀವು ಮಂಗಳಾರತಿ ಮಾಡ್ತಾ ಇದ್ದೀರಾ ಅಂತ ಕೇಳಿದರು. ಆಗ ಆ ರಾಜ ಓಡ್ ಬಂದು ಹೇಳ್ದ, ಹಾಗೇನೂ ಇಲ್ಲ, ಇಲ್ಲಿ ಯವನರ ಕಾಲದಲ್ಲಿ, ನಮ್ಮ ಭಾರತ ದೇಶದ ಮೇಲೆ ಯವನರ ಒಂದು ಬೇಕಾದಷ್ಟು ಅವಘಡಗಳಾಗಿವೆ, ಅದು ಬಿಡಿ. ಆ ಯವನರ ಕಾಲದಲ್ಲಿ ಇಲ್ಲಿರ್ತಕ್ಕಂಥ ಮೂಲಮೂರ್ತಿಯನ್ನು ತಗೊಂಡ್ಬಿಟ್ಟು ನಾರದ ಕುಂಡದಲ್ಲಿ ಹಾಕಿದ್ದಾರೆ. ನಾರದ ಕುಂಡಕ್ಕೆ ಹಾರ್ತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ, ಒಳಗಡೆ ಹೋಗ್ಬಿಟ್ಟು ಆ ದೇವ್ರನ್ನ ತರಕ್ ಆಗ್ತಾ ಇಲ್ಲ, ನೀವೇನಾದರೂ ಮನಸ್ಸು ಮಾಡಿ ನಮಗೆ ಆ ವಿಗ್ರಹವನ್ನು ತಂದ್ಕೊಡೋಕ್ಕಾಗುತ್ತಾ ಅಂತ ಕೇಳ್ದ. ಆಗ ಕೇಳಿದಾಗ ಶಂಕರಾಚಾರ್ಯರು ಖಂಡಿತ ಅಂತ ಹೇಳಿದರು. ಆಗ ಅವರಿಗೆ ವಾಲ್ಮೀಕಿ ಗುಹೆ ಮತ್ತು ಗಣಪತಿ ಗುಹೆ ಅಂತ ಇದೆ. ಆ ವಾಲ್ಮೀಕಿ ಸಾರಿ ವ್ಯಾಸ ಗುಹೆ, ವ್ಯಾಸ ಗುಹೆನನ್ನು ಕರೆಕ್ಟಾಗಿ ರೆಡಿ ಮಾಡಿಕೊಟ್ರು ಅವರ ಅಧ್ಯಯನಕ್ಕೆ, ಗ್ರಂಥಗಳನ್ನು ಬರೆಯೋದಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಸುಂದರವಾಗಿ ಅವರು ಅಲಂಕಾರ ಮಾಡಿಕೊಟ್ರು. ತುಂಬ ಚಳಿಯಲ್ಲಿ ಅದನ್ನು ಮಾಡಿಕೊಟ್ರು. ನೆಕ್ಸ್ಟ್ ಡೇ ಏನಾಯಿತು ಅಂದರೆ, ಶಂಕರಾಚಾರ್ಯರು ಒಬ್ಬ ಶಿಷ್ಯನನ್ನು ಕರೆದ್ರು. ಅವನ ಹೆಸರು ನಾರಾಯಣ ಅಂತ. ನಾರಾಯಣ, ನಾನು ಕರಿತಾ ಇದ್ದೀನಿ, ಬರ್ತೀಯಾ ಅಂತ ಕೇಳಿದರು. ಆಯಿತು, ಗುರುವನ್ನ ಕರಿತೀನಿ ಅಂದರೆ ಯಾರಾದರೂ ಬರಲ್ಲ ಅಂತ ಅನ್ನೋಕ್ಕಾಗುತ್ತಾ? ಸರಿ, ಅವರು ನಾರಾಯಣ ಅವ್ರ ಜೊತೆ ಹೊರಟ. ಇಬ್ಬರು ಎಲ್ಲಿಗೆ ಹೋದರು ಅಂತ ಹೇಳಿದ್ರೆ ನಾ ನಾರದ ಕುಂಡಕ್ಕೆ ಹೋದರು. ಅಲ್ಲಿ ಕೂತ್ಕೊಂಡ್ರು. ಒಂದು ಸ್ವಲ್ಪ ಹೊತ್ತು ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡಿದರು. ಆಮೇಲೆ ನಾರದರಿಗೆ, ನಾರಾಯಣನಿಗೆ ಹೇಳಿದರು ಶಂಕರಾಚಾರ್ಯರು, ನೋಡು ಇಲ್ಲಿ ಬದ್ರಿ ನಾರಾಯಣನ ವಿಗ್ರಹ ಒಳಗಡೆ ಇದೆ, ಇಬ್ಬರು ಒಂದು ಸರ್ತಿ ಹಾರ್ಕೊಳ್ಳೋಣ, ನನ್ನ ಕೈ ಸಿಕ್ಕರೆ ನಾನು ತರ್ತೀನಿ, ನಿನ್ನ ಕೈ ಸಿಕ್ಕರೆ ನೀನು ತೊಗೊಂಡು ಬಾ ಅಂತ ಹೇಳಿದರು. ಸರಿ ಅಂತ ಹೇಳಿ ಇವರು ಶಂಕರಾಚಾರ್ಯರು ಹಾರ್ಕೋಬೇಕಾದ್ರೆ ಜೈ ನಾರಾಯಣ ಅಂದ್ಕೊಂಡು ಹಾರಿದ್ರು, ನಾರಾಯಣ ಹಾರ್ಕೋಬೇಕಾದ್ರೆ ಜೈ ಶಂಕರ ಅಂತ ಹೇಳಿ ಹಾರ್ಕೊಂಡ್ರು. ಹಾಗೆ ಹಾರಿದಾಗ ಆ ವಿಗ್ರಹ ಶಂಕರಾಚಾರ್ಯರ ಕೈ ಸಿಕ್ತು. ಸಿಕ್ಕಾಗ ನಾರಾಯಣ ಸಿಕ್ತು ಬಾ ಅಂತ ಹೇಳಿದ್ರು. ಹೇಳಿಬಿಟ್ಟು ಅದನ್ನು ತೊಗೊಂಡು ಬಂದ್ಬಿಟ್ಟು ನಾರಾಯಣನ ತಲೆ ಮೇಲೆ ಇಟ್ಕೊಂಡು ತೊಗೊಂಡು ಬಂದ್ಬಿಟ್ಟು ಬದ್ರಿನಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಾರಾಯಣನ ವಿಗ್ರಹ ನಮ್ಮ ಶಂಕರಾಚಾರ್ಯರು ಮಾಡಿರ್ತಕ್ಕಂಥದ್ದು ಅಂತ ನಮ್ಮ ಕೇರಳದ ಶಂಕರಾಚಾರ್ಯ ಮಾಡಿರೋದು ಹೆಮ್ಮೆಯಿಂದ ಹೇಳ್ಕೊಳ್ಳಿ ಸ್ನೇಹಿತರೆ. ಆವತ್ತಿನ ದಿವಸ ಅವ್ರೇನು ಮಾಡಿದ್ರು ಅಂದರೆ, ಅಲ್ಲಿ ಒಬ್ಬ ಪುರೋಹಿತರನ್ನಿಟ್ಟರು. ಅಲ್ಲಿನಿಂದ ಇಲ್ಲಿಯ ತನಕ ಅಲ್ಲಿ ಬ್ರಹ್ಮಚಾರಿಗಳು ಪೂಜೆ ಮಾಡ್ತಾರೆ, ನಮಗೆಲ್ಲ ಗೊತ್ತಿರೋ ಹಾಗೆ. ಎಲ್ಲಿ ತನಕ ಮಾಡ್ಬೋದು ಬ್ರಹ್ಮಚಾರಿ ಪೂಜೆ ಅಂತ ಹೇಳಿದ್ರೆ, ಅವನು ನಾನು ಮದುವೆ ಮಾಡ್ಕೊಳ್ತೀನಿ, ಹೊಟ್ಟೋಗ್ತೀನಿ ಅನ್ನೋ ತನಕನೂ ಮಾಡ್ತಕ್ಕಂಥ ಒಂದು ಅವಕಾಶ ಇರ್ತದೆ. ನೀವು ಅಲ್ಲಿ ಪೂಜೆ ಮಾಡ್ತಕ್ಕಂಥ ನೀವು ಆ ಭಟ್ರನ್ನ ನೋಡಬೇಕು. ನಮ್ಮ ಭಟ್ರು ಬರೀ ಎರಡು ಇಟ್ಕೊಂಡು ಕೂತಿರ್ತಾರೆ, ಅವ್ರು ರಾಜ ಪೋಷಾಕ್ ಹಾಕ್ಕೊಂಡಿರ್ತಾರೆ, ಅವ್ರೊಂದು ಕೊಡೆ ಹಿಡ್ಕೊಂಡು ವಂದೇ ಮಾತರಂ ಕರ್ಕೊಂಡ್ಬರ್ತಾರೆ.
ಚಳಿ ಹಂಗೆ ಆಗಿದೆ.
ಕರ್ಕೊಂಡು ಬಂದ್ಬಿಟ್ಟು ಅವ್ರು ಏನಿಲ್ಲ ಪೂಜೆ ಮಾಡೋರು ನಮ್ಮ ಭಟ್ರಂತ ಪೂಜೆ ಮಾಡ್ತಿರ್ತಾರೆ, ಅವ್ರು ಸುಮ್ಮನೆ ನಿಂತ್ಕೊತಾರೆ. ಹೀಗೆ ಶಂಕರಾಚಾರ್ಯರು ಮಾಡಿರ್ತಕ್ಕಂಥ ಅದ್ವಿತೀಯವಾದಂಥ ಕೆಲಸ ಇದು. ಇದೊಂದನ್ನು ಹೇಳ್ತಾ ಶಕ್ತಿಪೀಠಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಈ ದೇವಿ ಭಾಗವತದಲ್ಲಿ ಆದಿಶಕ್ತಿಗೆ ಪ್ರಿಯವಾದಂಥ ಎಪ್ಪತ್ತೆರಡು ಪವಿತ್ರ ಸ್ಥಾನಗಳಿವೆ ಅಂತ ಹೇಳ್ತಾರೆ. ಕೆಲವರು ಇವನ್ನ ಶಕ್ತಿಪೀಠ ಅಂತ ಹೇಳ್ತಾರೆ, ಇನ್ನು ಕೆಲವರು ಅದನ್ನು ಆದಿಶಕ್ತಿಯ ಸ್ವರೂಪ ಅಂತ ಹೇಳ್ತಾರೆ. ಈ ಶಕ್ತಿಪೀಠಗಳು ನೂರ ಎಂಟಿದೆ ಅಂತ ಹೇಳ್ತಾರೆ.
ಆ ನೂರ ಎಂಟಿದೆ ಅಂತ ಕೆಲವರು ಹೇಳ್ತಾರೆ, ಕೆಲವರು ಐವತ್ತೆರಡು ಅಂತ ಹೇಳ್ತಾರೆ, ಕೆಲವರು ಐವತ್ತೊಂದು ಅಂತಾನೆ ಹೇಳ್ತಾರೆ. ಈ ಐವತ್ತೊಂದು ಶಕ್ತಿಪೀಠಗಳೇ ಮುಖ್ಯವಾಗಿರೋದು ಅಂತ ಹೇಳ್ಬಿಟ್ಟು ಆ ಐವತ್ತೊಂದು ಶಕ್ತಿಪೀಠಗಳ ಬಗ್ಗೆ ಇವರೇ ಬರ್ತಿದ್ದಾರೆ. ನಾನು ಎಲ್ಲವನ್ನೂ ಹೇಳಲ್ಲ, ಒಂದು ಸ್ವಲ್ಪ ಸೂಚನೆಯನ್ನು ಕೊಡ್ತೀನಿ. ಏನು ಶಕ್ತಿಪೀಠ ಅಂದ್ರೆ ಏನು, ಯಾಕೆ ಆ ಶಕ್ತಿಪೀಠಗಳು ಅಂತ ಹೆಸರು ಬಂತು ಅಂತ ಹೇಳ್ತಾ ಹೋಗ್ತೀನಿ. ಆ ಈ ಐವತ್ತೊಂದು ಪೀಠಗಳು ಪ್ರಸಿದ್ಧಿಯಾಗಿದೆ ಅಂತ ಹೇಳಿದ್ರೆ ಆ ಶಕ್ತಿಪೀಠಗಳು ಯಾಕೆ ಅಂದರೆ ಐವತ್ತೊಂದು ಅಂದರೆ ಸಂಸ್ಕೃತದಲ್ಲಿ ಐವತ್ತೊಂದು ಅಕ್ಷರಗಳು, ಹಾಗಾಗಿ ಐವತ್ತೊಂದು ಶಕ್ತಿಪೀಠಗಳು. ಎರಡನೇದಾಗಿ ಆ ತಾಯಿಯ ರುಂಡಮಾಲೆಯಲ್ಲಿರ್ತಕ್ಕಂಥದ್ದು ಐವತ್ತೊಂದು ರುಂಡಗಳನ್ನು ಹಾಕಿ ಹಾಕ್ಕೊಂಡಿದ್ದಾರೆ. ಅದು ಏನನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಿದ್ರೆ ಕಾಳಿಕಾ ದೇವಿ ಮಾಲೆಯಲ್ಲಿ ಒಂದು ಆ ರುಂಡಗಳು ಸಂಪೂರ್ಣ ಶರಣಾಗತಿ ಮತ್ತು ಮುಕ್ತಿಯನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾರೆ ಆ ರುಂಡಮಾಲೆಗಳು. ಈ ಐವತ್ತೊಂದು ಶಕ್ತಿಪೀಠಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ನಲವತ್ತೊಂದು ಶಕ್ತಿಪೀಠಗಳಿವೆ. ಆ ನಲವತ್ತೊಂದು ಎಲ್ಲೆಲ್ಲಿವೆ ಅನ್ನೋದನ್ನು ಅದನ್ನು ವಿವರಣೆ ಬೇಡ ಈಗ. ಬಾಂಗ್ಲಾದೇಶದಲ್ಲಿ ನಾಲ್ಕು, ನಂಬ್ತೀರಾ ನೀವು? ನೇಪಾಳದಲ್ಲಿ ಮೂರು, ಆಮೇಲೆ ಪಾಕಿಸ್ತಾನದಲ್ಲೊಂದು, ಟಿಬೆಟ್ಟಲ್ಲೊಂದು, ಶ್ರೀಲಂಕಾದಲ್ಲೊಂದು, ಹೀಗೆ ಐವತ್ತೊಂದು ಶಕ್ತಿಪೀಠಗಳು ಇವೆ. ಹೌದು, ಶಕ್ತಿಪೀಠ ಶಕ್ತಿಪೀಠ ಅಂತ ಹೇಳ್ತಾ ಇದ್ದೀನಲ್ಲ ನಾನು, ನಿಮಗೆ ಶಕ್ತಿಪೀಠ ಅಂದರೆ ಏನು ಅಂತ ಗೊತ್ತಾಯಿದೆಯಾ? ಅದೊಂಚೂರು ಕಥೆಯನ್ನು ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತೀನಿ, ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ಏನು ಅಂತ ಹೇಳಿದರೆ, ಬ್ರಹ್ಮದೇವರು ಇಡೀ ಸೃಷ್ಟಿಯನ್ನು ಸೃಷ್ಟಿ ಮಾಡಿದಾಗ ಎಲ್ಲರೂ ಸನಕಾದಿ ಮುನಿಗಳನ್ನು ಎಲ್ಲರನ್ನು ಸೃಷ್ಟಿ ಮಾಡಿ ದಕ್ಷನನ್ನು ಸೃಷ್ಟಿ ಮಾಡಿದರು. ದಕ್ಷ ಗೊತ್ತಿದೆಯಲ್ಲ ನಮಗೆ, ದಕ್ಷ ಬ್ರಹ್ಮನನ್ನು ಚತುರ್ಮುಖ ಬ್ರಹ್ಮದೇವ ಸೃಷ್ಟಿ ಮಾಡ್ದ. ಸೃಷ್ಟಿ ಮಾಡಿದಾದ್ಮೇಲೆ ದಕ್ಷ ಬ್ರಹ್ಮನ ಪುತ್ರನೇ ಆಗಿಬಿಟ್ಟ. ಹಾಗೆ ಚತುರ್ಮುಖ ಬ್ರಹ್ಮನ ಪುತ್ರನಾದ ದಕ್ಷ ಬ್ರಹ್ಮ ಅವನು ದೇವಿಯ ಆರಾಧಕ ಆಗಿದ್ದ, ದೇವಿಯನ್ನು ಆರಾಧಿಸ್ತಾ ಇದ್ದ. ದೇವಿಯನ್ನು ಕುರಿತು ತಪಸ್ ಮಾಡ್ದ. ತಪಸ್ ಮಾಡಿದಾಗ ದೇವಿ ಪ್ರತ್ಯಕ್ಷರಾದರು. ಆ ಕೇಳ್ದ, ನೀನು ನನ್ನ ಮಗಳಾಗಿ ಹುಟ್ಟಬೇಕು ಅಂತ ಕೇಳ್ದ. ಆಗ ದೇವಿ ಹೇಳಿದರು, ಖಂಡಿತ ಹುಟ್ತೀನಿ. ಅಲ್ಲಿ ಒಂದು ಅವ್ರು ಕಂಡೀಷನ್ ಹಾಕಿದ್ರು. ಏನು ಅಂತ ಹೇಳಿದರೆ, ನಾನು ನಿನಗೆ ಹುಟ್ತೀನಿ, ಆದರೆ ನೀನು ಯಾವಾಗ ತಪ್ಪಿ ನಡಿತೀಯೋ ಆಗ ನಾನು ದೇಹವನ್ನು ತ್ಯಜಿಸಿ ಮತ್ತೊಂದು ದೇಹವನ್ನು ತಗೊಂಡು ಸುಖವಾಗಿರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಆಯಿತು ಅಂತ ಹೇಳ್ದ. ಸತಿ ಅಂತ ಹುಟ್ಟಿದ್ಲು. ಸತಿ ಅಂತ ಹುಟ್ಟಿದ ಮೇಲೆ ಏನು ಮಾಡ್ದ ಬ್ರಹ್ಮದೇವರು ಹೇಳ್ದ, ನೋಡಪ್ಪ ಶಿವನಿಗೆ ಮದುವೆ ಮಾಡಿಕೊಟ್ಬಿಡು ಸತಿನ ಅಂತ ಹೇಳ್ದ. ಸರಿ ಅಂತ ಬ್ರಹ್ಮದೇವರ ಆಜ್ಞೆ ಪ್ರಕಾರ ಏನು ಮಾಡಿದ್ರು, ಸತಿಯನ್ನು ಶಿವನಿಗೆ ಮಾಡ್ಕೊಟ್ರು. ಹಾಗೆ ಇದ್ದಾಗ ಒಂದು ಸರ್ತಿ ಏನಾಯ್ತು, ನೈಮಿಷಾರಣ್ಯ ಅಂದರೆ ನಾವು ಪ್ರಯಾಗ್ರಾಜ್ ಅಂತ ಎಲ್ಲ ಎಲ್ಲ ಹೋಗಿ ಬಂದ್ರಲ್ಲ, ಅಲ್ಲಿ ಒಂದು ಸಭೆ ಸೇರಿತ್ತು. ಅಲ್ಲಿ ಏನಾಯಿತು, ಎಲ್ಲ ದೇವಾನುದೇವತೆಗಳು ಸೇರಿದರು. ಆಗ ಏನಾಯಿತು, ದಕ್ಷನು ಬಂದ. ಎಲ್ಲರೂ ಬಂದು ಸೇರಿದ್ರು. ಆಲ್ರೆಡಿ ಶಿವನು ಬಂದು ಕೂತಿದ್ದ, ದಕ್ಷ ಬಂದ. ದಕ್ಷ ಬಂದಾಗ ಎಲ್ಲರೂ ಎದ್ದು ನಿಂತ್ಕೊಂಡು ಅವನಿಗೆ ಗೌರವ ಸೂಚಿಸಿದ್ರು. ಶಿವ ಏನು ಮಾಡ್ದ, ಮಾವ ಅಲ್ವಾ, ಕೂತ್ಕೊಂಡ ಹತ್ರನೇ ನಮಸ್ತೆ ಅಂದ. ಇವನಿಗೇನಾಯ್ತು, ಕೋಪ ಬಂದ್ಬಿಡ್ತು. ಇವ್ನು ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಶಿವ, ಇವ್ನು ನನ್ನ ಅಳಿಯ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಅವನು ಶಾಪ ಕೊಡೋಕೆ ಮುಂದಾಗ್ತಾನೆ. ಶಾಪ ಕೊಡೋಕೆ ಮುಂದಾದಾಗ ನಂದಿ ಅದನ್ನು ಇದು ಮಾಡ್ತಾರೆ, ಅದೆಲ್ಲ ಇರಲಿ. ಆಮೇಲೆ ಏನಾಗ್ಬಿಡ್ತು, ಹೊರ್ಟೋಗ್ಬಿಟ್ಟ ದಕ್ಷ.
ಹೋದ್ಮೇಲೆ ಏನು ಮಾಡ್ದ, ಒಂದು ದೊಡ್ಡ ಯಜ್ಞವನ್ನು ಅವನು ಮಾಡಬೇಕು ಅಂತ ಹೇಳಿಬಿಟ್ಟು ಇಚ್ಛಿಸ್ತಾನೆ. ಒಂದು ಯಜ್ಞ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ದೇವತೆಗಳನ್ನು ಕೂಡ, ಇದು ಗೊತ್ತಿರೋ ಕತೆ ನಿಮಗೆಲ್ಲ, ಎಲ್ಲ ಯಜ್ಞಗಳ ಎಲ್ಲ ದೇವಾನು ದೇವತೆಗಳನ್ನು ಕರೆದ. ಕರೆದ್ರೆ ಶಿವಂಗೆ ಮತ್ತು ಸತಿಗೆ ಇನ್ವಿಟೇಷನ್ ಹೋಗಲಿಲ್ಲ. ಸರಿ, ಆವಾಗ ಏನಾಗ್ಬಿಡುತ್ತೆ ಅಂತ ಹೇಳಿದರೆ, ಯಜ್ಞ ಕಾರ್ಯಕ್ಕೆ ನೇತ್ರ ತೋರಿಸ್ಬೇಕಾದ ದಧೀಚ್ ಮಹರ್ಷಿ ಏನು ಮಾಡಿದ್ರು, ಅಲ್ಲಪ್ಪ ಶಿವನನ್ನೇ ಕರೀಲಿಲ್ಲ ಅಂತ ಹೇಳಿದರೆ ನಮಗೇನು ಯೋಗ್ಯತೆ ಇದೆ ಅಂದ್ಕೊಂಡು ಹೊರಟೋಗ್ಬಿಟ್ರು. ಅವರಿಂದ ಸುಮಾರು ಜನ ಹೊರಟೋಗ್ಬಿಟ್ರು. ಆಮೇಲೆ ಏನು ಮಾಡಿದ್ರು ಅಂದರೆ, ಭೃಗು ಮತ್ತು ಇನ್ನು ದಕ್ಷ ಏನು ಮಾಡ್ಬಿಟ್ಟ, ಭೃಗು ಇದ್ದೇ ಇರ್ತಾರಲ್ವಾ, ನೀನು ಹೋದ್ರೇನೋ ನಿನಗೆ, ನೀನು ಪೂರ್ಣಿಮೆ ಮಾಡಲ್ಲ ಅಂದರೆ ಮೀನಾ ನಿನಗೆ ಅವ್ರಿಗೆ ಐನೂರು ಕೊಡ್ತೀನಿ, ನಿಂಗೆ ಸಾವಿರ ಕೊಡ್ತೀನಿ, ನೀನು ಮಾಡಿದ್ರೆ ಮಾಡ್ತಾರಲ್ಲ ಮೀನಾ. ಹಾಗೇನೆ ಅದು ನಡೀತು. ಅವರೆಲ್ಲ ಹೋದ್ರು ಅಂತ ಹೇಳಿದಾಗ ಏನಾಯಿತು, ಇವರು ನಿಮ್ಗೆ ಇನ್ನೊಂದಿಷ್ಟು ದ್ರವ್ಯ ಎಲ್ಲ ಕೊಡ್ತೀನಿ, ನೀವು ಮಾಡ್ರಿ ಅಂತ ಹೇಳ್ದ. ಸರಿ, ದಕ್ಷ ಯಜ್ಞ ಮಾಡ್ತಾ ಇದ್ದಾನೆ, ಪಾರ್ವತಿಗೆ ಹೋಗಿಲ್ಲ, ಇನ್ವಿಟೇಷನ್ ಹೋಗಿಲ್ಲ. ಅವಳು ಹೋಗಿ ಕೇಳಿದ್ಲು, ಶಿವನ್ ಕೇಳಿದ್ಲು, ರೀ ಅಪ್ಪ ಯಜ್ಞ ಮಾಡ್ತಾ ಇದ್ದಾನಂತೆ ಹೋಗೋಣ. ಶಿವ ಒಂದೇ ಮಾತು ಹೇಳ್ದ, ಕರೆಯದಲ್ಲಿ ಬರುವ ಸರ್ವಜ್ಞ ವಚನ ಇದೆಯಲ್ಲ, ಬೇಡ, ಅಲ್ಲಿ ಹೋಗ್ಬಿಟ್ಟು ನಾವು ಅಮರ್ಯಾದೆ ಮಾಡ್ಕೊಂಡು ಬರೋದು ಬೇಡ, ನೀನು ಬೇಡ ಹೋಗೋದು ಬೇಡ. ಹಾಗಲ್ಲ ರೀ, ಅಪ್ಪನ ಮನೆಗೆ ಅಮ್ಮನ ಮನೆಗೆ ಹೋಗೋಕ್ಕೆ ಇನ್ವಿಟೇಷನ್ ಬೇಕಾ ರೀ? ಇಲ್ಲ, ನಾನು ಹೋಗಿ ಬರ್ತೀನಿ. ಸರಿ, ನಿನ್ನಿಷ್ಟ, ಅಲ್ಲಿ ಮುಂದೆ ನಡೆಯೋದಕ್ಕೆ ನೀನೇ ಹೊಣೆ ಅಂತ ಹೇಳ್ಬಿಟ್ಟ ಶಿವ. ಸರಿ, ಬಂದ್ಲು. ಬಂದಾಗ ದಕ್ಷ ಏನು ಮಾಡ್ದ, ಇಲ್ಲಿ ಅವಳಿಗೆ ಅವಮರ್ಯಾದೆ ಮಾಡ್ದ, ನಿಮ್ಮ ಗಂಡ ನನಗೆ ನಮಸ್ಕಾರ ಮಾಡಲಿಲ್ಲ, ಹಾಗೆ ಅಲ್ಲೆಲ್ಲಿ ಸುಮಾರಷ್ಟು ವಾದ ವಿವಾದಗಳು ನಡೆಯುತ್ತೆ. ಕೊನೆಗೆ ಏನು ಮಾಡಿದ್ಲು, ಅವಮಾನ ಸಹಿಸಲಾರ್ದೆ ಅವನು ಮಾಡಿದ್ಲು, ಹಾರ್ಕೊಂಡು ದಕ್ಷ ಯಜ್ಞಕ್ಕೆ ಹಾರ್ಕೊಂಡ್ಬಿಟ್ಲು. ಹಾರ್ಕೊಂಡ ತಕ್ಷಣ ಏನಾಯಿತು, ಶಿವನ್ ಗೊತ್ತಾಯಿತು. ಅವನೇನು ಮಾಡ್ದ, ವೀರಭದ್ರನ ಸೃಷ್ಟಿ ಮಾಡ್ದ. ವೀರಭದ್ರನ ಸೃಷ್ಟಿ ಮಾಡಿಬಿಟ್ಟು ಏನು ಮಾಡ್ದ, ಎಲ್ಲನೂ ಕಳೆದ್ರೆ ಧ್ವಂಸ ಮಾಡಿಬಿಟ್ಟ. ದಕ್ಷನ ತಲೆಯನ್ನು ತೆಗಿತಾನೆ. ದಕ್ಷನ ತಲೆಯನ್ನು ತೆಗೆದ ಮೇಲೆ ಏನಾಗುತ್ತೆ ಅಂದರೆ, ಶಿವ ಮತ್ತೆ ಅವನಿಗೆ ಮೇಕೆ ತಲೆಯನ್ನು ಇಡ್ತಾನೆ. ದಕ್ಷನಿಗೆ ರಿಯಲೈಸ್ ಆಗುತ್ತೆ, ಇಡ್ತಾನೆ. ಅದಾದಮೇಲೆ ಏನಾಗುತ್ತೆ ಅಂದರೆ, ಶಿವ ಆ ಬೆಂದಿರ್ತಕ್ಕಂಥ ತಾಯಿಯ ಒಂದು ಕಳೇಬರವನ್ನು ಭಸ್ಮ ದಹಿಸ್ತಾ ಇರ್ತಕ್ಕಂಥದ್ದನ್ನು ಕೈಯಲ್ಲಿ ಹಿಡ್ಕೊಂಡು ರುದ್ರ ನರ್ತನ ಪ್ರಾರಂಭ ಮಾಡಿಬಿಟ್ಟ. ಯಾವಾಗ ಇವನು ನರ್ತನ ಪ್ರಾರಂಭ ಮಾಡಿಬಿಟ್ನೋ ಇಡೀ ಭೂಮಂಡಲನೇ ಅಲ್ಲಾಡೋಕ್ಕೆ ಶುರು ಆಗ್ಬಿಡ್ತು. ಅಯ್ಯೋ, ಹೀಗಾಗ್ಬಿಟ್ರೆ ಹೇಗೆ, ಇವನನ್ನು ಹೇಗಾದರೂ ಶಾಂತಿ ಮಾಡಬೇಕು, ಕೈಯಲ್ಲಿ ಅದಿರೋ ತನಕ ಇವನು ಕುಣಿತಾನೆ ಇರ್ತಾನೆ ಅಂತ ಹೇಳ್ಬಿಟ್ಟು ವಿಷ್ಣು ಏನು ಮಾಡ್ದ ಅಂತ ಹೇಳಿದ್ರೆ, ತನ್ನ ಸುದರ್ಶನ ಚಕ್ರವನ್ನು ಚಾಲು ಮಾಡ್ದ. ಅದು ಏನು ಮಾಡ್ತು, ಆ ದೇಹವನ್ನು ಹೇಗೆ ಚಕ್ರ ತೆಗಿತು ಅಂತ ಏನಾಗುತ್ತೆ, ಸುಟ್ಟಿರ್ತಕ್ಕಂಥ ದೇಹ ರೊಯ್ಯ ಅಂತ ತಿರುಗ್ತಾ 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 ಏನಾಗ್ಬಿಡ್ತು, ದೇಹದ ಒಂದೊಂದು ಭಾಗ ಒಂದೊಂದು ಕಡೆ ಬೀಳ್ತಾ ಹೋಯ್ತು. ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಬಿತ್ತೋ ಆ ತಾಯಿ ಒಂದೊಂದು ದೇಹದ ಅಂಗ ಎಲ್ಲೆಲ್ಲಿ ಬಿತ್ತೋ ಅಲ್ಲಲ್ಲಿ ಅವುಗಳನ್ನು ಶಕ್ತಿಪೀಠ ಅಂತ ಹೇಳಿ ಕರೆದ್ರು. ಆ ಎನರ್ಜಿ ಇದೆಯಲ್ಲ, ನೀವು ಮೋಸ್ಟ್ಲಿ ಯಾರಾದರೂ ಹೋಗಿರ್ತಾರೆ ಗೊತ್ತಿರ್ಬೋದು, ಆ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಹರಿದ್ವಾರ, ಋಷಿಕೇಶ ಎಲ್ಲೆಲ್ಲಿ ಬಿದ್ದಿದೆಯೋ ಅಲ್ಲಿ ಕೆಲವ್ರು ಏನು ಮಾಡಿದ್ರು, ಇಲ್ಲಿ ದಕ್ಷ ಯಜ್ಞ ಮಾಡಿದ್ದು ಆವತ್ತಿನಿಂದ ಉರಿತಾ ಇದೆ ಅಂತ ಕೆಲವ್ರು ಹೇಳ್ತಾರೆ, ಇಲ್ಲಿ ನಂತರ ಪಾರ್ವತಿ ಮದುವೆ ಮಾಡ್ಕೊಂಡಿದ್ದು ಇಲ್ಲಿ ಇದೆ ಅಂತ ಹೇಳ್ತಾರೆ. ಹೀಗೆ ಆಯಾ ಪೀಠಗಳು ಬಿದ್ದಿರ್ತಕ್ಕಂಥ ಬಿದ್ದಿರ್ತಕ್ಕಂಥ ಸ್ಥಳಗಳನ್ನು ಶಕ್ತಿಪೀಠಗಳು ಅಂತ ಹೇಳ್ತಾರೆ. ಈ ಶಕ್ತಿಪೀಠಗಳು ನಮಗೆ ಇದನ್ನು ಶಂಕರಾಚಾರ್ಯರು ಒಂದು ಅಷ್ಟ ಒಂದು ಶ್ಲೋಕದ ಮೇಲೆ ಶ್ಲೋಕದಲ್ಲಿ ಏನಂತ ಶಕ್ತಿ ಶಕ್ತಿಪೀಠ ಸ್ತೋತ್ರನ ಅಷ್ಟಾದಶ ಅಂತ ರಚಿಸಿದ್ದಾರೆ. ಅದು ಎಲ್ಲ ದೇವಿಯರನ್ನು ಸೇರಿಸ್ಬಿಟ್ಟು ಒಂದು ಸೇರಿಸಿದ್ದಾರೆ, ಅದನ್ನು ಹೇಳೋದಿಲ್ಲ. ಹಾಗಾಗಿ ಈ ಶಕ್ತಿಪೀಠಗಳು ನಾವು ಹೋದಾಗ ಅಲ್ಲಿಯ ಎನರ್ಜಿ ಅದು ಎಲ್ಲಿಗೆ ಹೋಗೋದಿಲ್ಲ ನಮಗೆ. ಆ ಎನರ್ಜಿನ ನಾನು ಹಾಗೇನೆ ಸುಮಾರಷ್ಟು ಶಕ್ತಿಪೀಠಗಳು ನಾನು ಮಾತಾಜಿ ಜೊತೆ ಹೋದಾಗ ಸುಮಾರಷ್ಟು ಶಕ್ತಿಪೀಠಗಳನ್ನು ಮಾತಾಜಿ ತೋರಿಸಿದ್ದಾರೆ. ಈ ಕಡೆ ಎಲ್ಲಿ ಶಿಮ್ಲಾ ಕಡೆ ಕೂಡ ಒಂದೆರಡು ಮೂರು ಶಕ್ತಿಪೀಠಗಳಿದೆ. ಆಮೇಲೆ ಇದರಲ್ಲಿ ಋಷಿಕೇಶ, ಹರಿದ್ವಾರ ಎಲ್ಲ ಕಡೆಯೂ ಕೂಡ ಆ ಶಕ್ತಿಪೀಠಗಳಿದೆ. ಅಲ್ಲಲ್ಲಿ ಯಾವ ಯಾವ ಭಾಗ ಬಿತ್ತು ಆಯಾ ಭಾಗದಲ್ಲಿ ಅವನ್ನು ಶಕ್ತಿಪೀಠಗಳು ಅಂತ ಕರೀತಾರೆ. ಅಂಥ ಶಕ್ತಿಪೀಠಗಳ ಬಗ್ಗೆ ಪ್ರತಿ ಒಂದನ್ನು ಕೂಡ ಈ ಇವರು ಅಳಿಯ ಇದನ್ನು ಬರೆದಿದ್ದಾರೆ, ಆ ಶಕ್ತಿಪೀಠಗಳ ಬಗ್ಗೆ ಎಲ್ಲೆಲ್ಲಿ ಏನೇನು ಅಂತ. ಇದರಲ್ಲಿ ಇಪ್ಪತ್ತೊಂದನೇ ಶಕ್ತಿಪೀಠ ಬಂದ್ಬಿಟ್ಟು ಲಲಿತೆದು, ಲಲಿತಾ ಮಾತೆದು. ಇದರಲ್ಲಿ ಒಂದೇ ಒಂದು ಲಲಿತಾ ದೇವಿಯ ಒಂದೇ ಒಂದು ನಾಮಕ್ಕೆ ಹೇಳ್ಬಿಡ್ತೀನಿ, ಟೈ ಟೈಮ್ ಇಲ್ಲ, ಒಂದೇ ಒಂದು ನಾಮಕ್ಕೆ ನಾನು ಅರ್ಥವನ್ನು ಹೇಳ್ತೀನಿ. ನಾವು ಲಲಿತಾ ಸಹಸ್ರನಾಮನ ಹೇಳ್ತೀವಿ. ಆ ಲಲಿತಾ ಸಹಸ್ರನಾಮದ ಅರ್ಥ ನಮಗೆ ಖಂಡಿತ ನಾವು ಕೇಳ್ಕೊತ ಹೋಗ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದರೆ ಅದ್ಭುತವಾದಂಥ ಅರ್ಥ. ಶ್ರೀಮಾತಾ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳ್ತೀವಲ್ಲ, ಒಂದೊಂದು ನಾಮಕ್ಕೂ ಒಂದೊಂದು ಅರ್ಥ ಇದೆ. ಹಾಗಾಗಿ ಇಲ್ಲಿ ಒಂದೇ ಒಂದು ವಿಶೃಂಖಲ ಅಂತಕ್ಕಂಥ ಒಂದೇ ಒಂದು ಪದಕ್ಕೆ ನಾನು ಅರ್ಥವನ್ನು ಹೇಳ್ತೀನಿ. ಏನಂದರೆ ತಾಯಿಗೆ ಯಾವ ಬಂಧನಗಳು ಇಲ್ಲ. ಬಂಧನ ಯಾವ ಕರ್ಮ ಮಾಡಿದರೂ ಬಂಧನ. ನಮ್ಗೆ ಯಾವುದೇ ಕರ್ಮ ಮಾಡಿರಿ, ನೀವು ಒಳ್ಳೇದು ಮಾಡಿರಿ ಕೆಟ್ಟದ್ದು ಮಾಡಿರಿ, ಈ ಕರ್ಮ ಸಿದ್ಧಾಂತ ಏನು ಹೇಳುತ್ತೆ ಅಂತ ಹೇಳಿದರೆ, ನೀನು ಒಳ್ಳೇದನ್ನು ಮಾಡು ಕೆಟ್ಟದ್ದನ್ನು ಮಾಡು, ಒಳ್ಳೇದು ಮಾಡಿದರೆ ಒಳ್ಳೇದು ಅನುಭವಿಸೋಕೆ ಬರ್ತೀಯ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಅನುಭವಿಸೋಕೆ ಬರ್ತೀಯ. ಇವೆರಡನ್ನೂ ನಿಲ್ಲು ಮಾಡ್ಕೊಂಡೋಗ್ಲೇ ನಮಗೆ ಮುಕ್ತಿ. ಆದ್ದರಿಂದ ಈ ಕರ್ಮ ಸಿದ್ಧಾಂತ ಅನ್ನೋದು ಎಲ್ಲರಿಗೂ ಅನ್ವಯಿಸುತ್ತೆ, ಯಾರನ್ನು ಬಿಟ್ಟಿದ್ದಲ್ಲ. ಹಾಗಾಗ್ಬಿಟ್ಟು ತಾಯಿ ಯಾವ ಬಂಧನವೂ ಇಲ್ಲ, ಕರ್ಮಕ್ಕೆ ಅಂಟಿಕೊಳ್ಳಬೇಡ, ಅಪೇಕ್ಷೆ ಇಲ್ಲದೆ ಕರ್ಮ ಮಾಡು. ಕೃಷ್ಣ ಏನು ಹೇಳ್ದ, ಫಲಗಳ ಅಪೇಕ್ಷೆ ಬಯಸದೆ ಕರ್ಮವ ಮಾಡುವುದು ಒಳ್ಳಿತು ಎಂದನು ಶ್ರೀಕೃಷ್ಣ. ಯಾವುದಕ್ಕೂ ಅಂಟ್ಕೊಳ್ದಂಗೆ ನೀನು ಕರ್ಮ ಮಾಡು ಅಂತ. ಈ ಏನೇ ಮಾಡು, ಈ ವಿಶೃಂಖಲ ಅಂದರೆ ಬಂಧನಗಳು, ವಿಶೃಂಖಲ ಬಂಧನಗಳು ಏನೂ ಇಲ್ಲದಂಥವಳು ಮಹಾತಾಯಿ ಅಂತ. ಆಮೇಲೆ ಸ್ವರ್ಣ ಸಂಕೋಲೆ ಅಂತ ಹೇಳ್ತಾರೆ. ಸ್ವರ್ಣ ಸಂಕೋಲೆ ಅಂದರೆ ಏನು? ಅದು ಸಂಕೋಲೆ, ಸಂಕೋಲೆ ಮೀನ್ಸ್ ಬಂಧನ. ಅದು ಯಾವುದಾದ್ರೂ ಆಗ್ಬೋದು, ಕಬ್ಬಿಣದಾದ್ರೂ ಆಗಿರಲಿ, ಇದ್ರದ್ದಾಗಿ ಬಂಗಾರದ್ದಾದ್ರೂ ಆಗಿರಲಿ, ಸಂಕೋಲೆ ಸಂಕೋಲೆನೇ. ಅಂದರೆ ನೀನು ಒಳ್ಳೆ ಕೆಲಸಕ್ಕಾದ್ರೂ ಕೆಲಸ ಮಾಡು, ಅದು ಬಂಧನ, ಕೆಟ್ಟ ಕೆಲಸಕ್ಕಾದ್ರೂ ಕೆಲಸ ಮಾಡು, ಅದು ಬಂಧನ. ಹಾಗಾಗಿ ಅತಿ ಆಸೆ ದಂಡಹ ಹೆಚ್ಚಿನ ಬಂಧನಗಳಿಂದ ಬಿಡುಗಡೆ ಆಗಬೇಕಾದ್ರೆ ಆ ತಾಯಿಯನ್ನು ಧ್ಯಾನಿಸು. ಧ್ಯಾನಿಸ್ತಾ ಧ್ಯಾನಿಸ್ತಾ ನೀನೇನಾಗುತ್ತೆ ಅಂದರೆ ಈ ಒಂದು ಬಂಧನಗಳಿಂದ ನೀನು ಬಿಡುಗಡೆ ಆಗ್ತೀಯ ಅಂತ. ಮತ್ತು ವಿವಿಕ್ತಸ್ಥ, ಇದೊಂದನ್ನು ಹೇಳೋಣ. ಅಂದರೆ ವಿವಿಕ್ತಸ್ಥ ಅಂತ ಹೇಳಿದರೆ ನಿರ್ಜನವಾದ ಪವಿತ್ರವಾದ ಸ್ಥಳ ಅಂತ. ಯಾಕೆ ನಿರ್ಜನವಾದ ಪವಿತ್ರವಾದ ಸ್ಥಳ? ಯಾಕೆಂದ್ರೆ ಋಷಿಮುನಿಗಳು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡ್ತಾರೆ ಅಂತ ಹೇಳಿದರೆ, ಸಾಧನೆಗೆ ದ್ಯಾ ಜಾಗ ಶಾಂತವಾಗಿರಬೇಕು, ಪವಿತ್ರವಾಗಿರಬೇಕು. ಎಲ್ಲೋ ಕುತ್ಕೊಂಡು ಏನೋ ಧ್ಯಾನ ಮಾಡಿದೆ ಅಂದರೆ ಧ್ಯಾನ ಆಗೋದಿಲ್ಲ, ನೆಗೆಟಿವ್ ಇರುತ್ತೆ. ಆದ್ದರಿಂದ ಒಂದು ಜಾಗ ಭಗವಂತ ಆರನೇ ಅಧ್ಯಾಯದಲ್ಲಿ ಪೂರ್ತಿ ಧ್ಯಾನ ಯೋಗದ ಬಗ್ಗೆ ಹೇಳ್ತಾ ಆ ಪೀಠದ ಮಹತ್ವ ಹೇಳ್ತಾನೆ. ಹೇಗೆ ಕುತ್ಕೋಬೇಕು, ಏನು ಹಾಕಬೇಕು, ಎಲ್ಲಿ ಕುತ್ಕೊಂಡು ನೀನು ಧ್ಯಾನ ಮಾಡಬೇಕು ಅನ್ನೋದನ್ನು ಹೇಳ್ತಾನೆ. ಆದರೆ ನಮ್ಮ ಆನಾಪಾನ ಸತಿ ಧ್ಯಾನಕ್ಕಂತೂ ಯಾವ ಕ ಬಂಧನಗಳಿಲ್ಲ, ಕಟ್ಟುಪಾಡುಗಳಿಲ್ಲ. ಎಲ್ಲಿ ಬೇಕಾದರೂ ಕುತ್ಕೋಬೋದು, ಯಾವ ಬೇಕಾದರೂ ಕುತ್ಕೋಬೋದು, ಕಣ್ಣು ಮುಚ್ಕೊಂಡು ಉಸಿರಾಟ ಗಮನಿಸಬೇಕು. ಯಾಕೆ ಅಂತ ಹೇಳಿದರೆ ಉಸಿರಾಟ ಅದು ನಡೀತಾನೇ ಇದೆ. ನೀನು ಸ್ನಾನ ಮಾಡಿಬಿಟ್ಟು ನಾನು ಉಸಿರಾಡ್ತೀನಿ ಅಂತ ಹೇಳಲ್ಲ ಅಲ್ವಾ, ಉಸಿರಾಟ ನಡೀತಾನೆ ಇದೆ. ನಾನು ಸ್ನಾನ ಮಾಡಿ ಉಸಿರಾಡ್ತೀನಿ ಅಂತ ಹೇಳಿದರೆ ಅಷ್ಟೇ ಹೊರಗಡೆ ಇಟ್ಬಿಡ್ತಾನೆ ಉಸಿರು ನಿಂತೋದ ತಕ್ಷಣ. ಆದ್ದರಿಂದ ಈ ನಮ್ಮ ಈ ಆನಾಪಾನ ಸತಿ ಧ್ಯಾನಕ್ಕೆ ಯಾವ ನಿಬಂಧನೆಗಳು ಇಲ್ಲ. ಎದ್ಬಿಡಿ, ಬೆಳಗಾಗಿ ಎದ್ದೇಳ್ರಿ, ರಾತ್ರಿ ಹಾಸಿಗೆ ಮೇಲೆ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಕೈ ಕಟ್ಕೊಳ್ಳಿ, ಉಸಿರಾಟವನ್ನು ಒಂದು ಹತ್ತು ನಿಮಿಷ ಗಮನಿಸಿ ಎದ್ದು ಬನ್ನಿ ಸ್ನೇಹಿತರೆ. ಮತ್ತು ರಾತ್ರಿ ಮಲ್ಕೊಳಕ್ಕೆ ಹೋಗ್ತೀರಾ, ಹತ್ತು ನಿಮಿಷ ಕೈ ಕಟ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಹತ್ತು ನಿಮಿಷ ಉಸಿರಾಟ ಆಟ ಉಸಿರಾಟ ನಡೆದು ಉಸಿರಾಟವನ್ನು ಗಮನಿಸಿ ಮಲ್ಕೊಳ್ಳಿ. ನಿಮಗೆ ಅದರ ಅನುಭವ ಆಗುತ್ತೆ. ನಾನು ಎಷ್ಟು ಹೇಳಿದ್ರು ನಿಮಗೆ ಅನುಭವ ಆಗಲ್ಲ. ನಾನು ಯಾವಾಗಲೂ ಎಲ್ಲ ಕ್ಲಾಸಲ್ಲೂ ಹೇಳ್ತೀನಿ, ಈಗ ಒಳ್ಳೆ ಒಂದು ಸ್ವೀಟ್ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಾಯಿಗಿಟ್ರೆ ಕರ್ಗೋಗ್ಬಿಡುತ್ತೆ, ಸೂಪರಾಗಿರುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಎಲ್ಲರಿಗೂ ಒಂದು ಚೂರು ಚೂರು ಕೊಟ್ಟಾಗ ಹಾಂ ನೀವು ಹೇಳಿದ್ ಕರೆಕ್ಟು ಅಂತ ಹೇಳ್ತೀವಿ. ಹಾಗೆಯೇ ಧ್ಯಾನ ಕೂಡ ಒಳ್ಳೆಯ ಸ್ವೀಟ್ ಇದ್ದ ಹಾಗೆ ಅದು. ಅದು ನಿಜವಾಗ್ಲೂ ಏನು ಗೊತ್ತಾ, ಮಾನಸಿಕ ನೆಮ್ಮದಿ, ದೈಹಿಕ ಆರೋಗ್ಯ. ಯಾರಿಗೆ ಮಾನಸಿಕ ನೆಮ್ಮದಿ ಬೇಕೋ, ದೈಹಿಕ ಆರೋಗ್ಯ ಬೇಕೋ, ಎಲ್ಲರೂ ಧ್ಯಾನ ಮಾಡಬೇಕು. ಏ ನನಗೇನು ಬೇಡಪ್ಪ ಚೆನ್ನಾಗಿದ್ದೀನಿ ಅಂತ ಹೇಳಿದವ್ರು ಏನಂದರೆ ಮುಕ್ತಿ ಪಥಕ್ಕೋಸ್ಕರ ಧ್ಯಾನ ಮಾಡಿ. ಹಾಗಾಗಿ ಸುಲಭವಾದ್ದು, ಸರಳವಾದ್ದು, ಪರಿಣಾಮಕಾರಿಯಾದಂಥ ಧ್ಯಾನ ಆನಾಪಾನಸತಿ ಧ್ಯಾನ. ಇಲ್ಲಿ ಏನು ಹೇಳ್ತಾರೆ ಅಂದರೆ ವಿವಿಕ್ತ ಸ್ಥಳ ಅಂದರೆ ನಿರ್ಜನವಾದ ಪವಿತ್ರವಾದ ಸ್ಥಳ. ಯಾಕೆ ಅಂದರೆ ಏನೋ ಶಬ್ದ ಬಂತು, ಗದ್ದಾಯಿತು, ಗಲಾಟೆ ಆಯಿತು ಅಂದರೆ ಧ್ಯಾನ ಆಗೋದಿಲ್ಲ. ಆದ್ದರಿಂದ ಹಾಗೆ ಅದರಿಂದ ನಿರ್ಜನವಾದ ಪವಿತ್ರವಾದ ಸ್ಥಳ, ಏಕಾಂತವಾದ ಸ್ಥಳ. ಆದ್ದರಿಂದ ಋಷಿಮುನಿಗಳು ನಿರ್ಜನವಾದ ಪ್ರದೇಶದಲ್ಲಿ ಧ್ಯಾನ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ಮನಸ್ಸನ್ನು ಶಾಂತಗೊಳಿಸೋದಕ್ಕೋಸ್ಕರ ಇದು ಈ ಧ್ಯಾನವನ್ನು ಮಾಡಬೇಕು. ಇದನ್ನು ವಿಶೃಂಖಲ ಅಂತಂದರೆ ಈ ಧ್ಯಾನದ ಒಂದು ಮಹತ್ವ ಸ್ನೇಹಿತರೆ. ಹೀಗೆ ನಾವು ನಾವು ಈ ಥರ ಈ ಪ್ರತಿ ವರ್ಷ ಇದನ್ನು ಮಾಡ್ಕೊತ ಮಾಡ್ಕೊತ ನಾವು ಈ ಧ್ಯಾನದ ಹಾದಿಯಲ್ಲಿ ನಡೀತಾ, ಜ್ಞಾನದ ಹಾದಿಯಲ್ಲಿ ನಡೀತಾ ಎಷ್ಟೊಂದು ವಿಚಾರಗಳು ನಾವು ಈಗ ಹೇಳ್ತೀವಿ, ಕುತ್ಕೊಂಡು ಎಷ್ಟೊತ್ತು ಹೇಳ್ತೀವಿ. ಒಂದೊಂದೇ ಶ್ಲೋಕವನ್ನು ತೊಗೊಂಡ್ರೆ, ಸೌಂದರ್ಯ ಲಹರಿ ಒಂದು ಶ್ಲೋಕ ತಗೊಂಡ್ರೆ ಅರ್ಧ ಗಂಟೆ ಹೇಳ್ಬೋದು, ಅಷ್ಟೊಂದು ಅರ್ಥ ಇದೆ. ಒಂದೇ ಒಂದು ಶ್ಲೋಕವನ್ನು ತೊಗೊಂಡ್ರೆ ನಾವು ಹೇಳ್ತಾ ಹೋಗ್ತೀವಿ, ಆದರೆ ಅದನ್ನು ಮನನ ಮಾಡ್ತಾ ಹೇಳ್ತಾ ಹೋದಾಗ ಅದು ನಮ್ಮ ಯಾಕೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾವು ಕುತ್ಕೊಂಡು ಸಂಪೂರ್ಣವಾಗಿ ಆ ತಾಯಿಯ ಮೇಲೆ ತಲ್ಲೀನರಾಗ್ಬಿಟ್ಟು ಈ ಥರ ಶ್ಲೋಕಗಳನ್ನು ಹೇಳಿದಾಗ ಏನಾಗುತ್ತೆ ಅಂದರೆ that is also meditation ಅಂತ ಹೇಳ್ತಾರೆ. ಹಾಗೆ ಹೇಳ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆಗಳನ್ನು ತಿಳಿಸ್ ತಿಳಿಸ್ತಾ ಆ ದೇವಿಯ ಪಾದಾರವಿಂದಕ್ಕೆ ನಾಲ್ಕು ಮಾತುಗಳನ್ನು, ಆ ಶಂಕರಾಚಾರ್ಯರ ಪಾದ ಪಾದಾರವಿಂದಗಳಿಗೆ ಈ ನಾಲ್ಕು ಮಾತುಗಳನ್ನು ಸಲ್ಲಿಸ್ತಾ ಧನ್ಯವಾದಗಳು. ಧನ್ಯವಾದಗಳು.